ಆದ ಆ, ಇಳಕಲ್ ಆ- ಆಸ್ಪತ್ರೆ ಇಲ್ಲಿ ನಾವು ಇವತ್ ಇವತ್ತಿನ ದಿನ ಆ, ಆರೋಗ್ಯ ರಕ್ಷಾ ಸಮಿತಿ ಮೆಂಬರ್ಸ್ನನ್ನು ಇಲ್ಲಿ ಸ್ವಾಗತಿಸುತ್ತಿದ್ದೇವೆ. ಇವತ್ತು ಆ, ಈಗಿನ ದಿನ ನಾವು ನಮ್ಮ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರು ಅವರು ಸಾರ್ವಜನಿಕ ಆಸ್ಪತ್ರೆ ಪ್ರಸ್ತುತ ಇರುವ ಮೂವತ್ತು ಹಾಸಿಗೆಯನ್ನು ಐವತ್ತು ಹಾಸಿಗೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಸರ್ಕಾರದಿಂದ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಅನುದಾನವನ್ನು ಇಂಜಿನಿಯರಿಂಗ್ ವಿಭಾಗಕ್ಕೆ ಬಿಡುಗಡೆಗೊಳಿಸಲು ಕಾರಣರಾಗಿರುತ್ತಾರೆ ಎಂದು ಇಂದು ನಮಗೆ ಮತ್ತು ಇಳಕಲ್ ಜನತೆಗೆ ಹೆಮ್ಮೆಯ ವಿಷಯವಾಗಿದೆ. ಇಳಕಲ್ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಅನುಕೂಲವಾ ಅನುಕೂಲಕ್ಕಾಗಿ ಮಾನ್ಯ ಶಾಸಕರು ಎಲ್ಲರ ಆರೋಗ್ಯ ದೃಷ್ಟಿಯಿಂದ ಮೂವತ್ತು ಹಾಸಿಗೆ ಆಸ್ಪತ್ರೆಯನ್ನು ಐವತ್ತು ಹಾಸಿಗೆ ಆಸ್ಪತ್ರೆಯನ್ನು ಮಾಡಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಬಿರಾದರ್ ಸರ್ ಅವರು ಇಲ್ಲಿಯ ಮುಖ್ಯ ಕಾ- ವೈದ್ಯಾಧಿಕಾರದ ಮುಖ್ಯ ವೈದ್ಯಾಧಿಕಾರಿಗಳು ತಿಳಿಸಿದಂತೆ ನಮ್ಮ ಮೂವತ್ತು ಬೆಡ್ಡಿನ ಆಸ್ಪತ್ರೆ ಇದ್ದಂತ ಐವತ್ತು ಬೆಡ್ಡಿಗೆ ಆ, ಐವತ್ತು ಹಾಸಿಗೆ ಆಸ್ಪತ್ರೆಯನ್ನು ಪರಿಗಣಿಸಿ ನಮ್ಮ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು ಇದಕ್ಕೆ ಪರಿಶೀಲನೆ ಮಾಡಿ ಎನ್ ಎಲ್ ಸಿಯಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಆಸ್ಪತ್ರೆಗೆ ತಂದಿದ್ದಾರೆ. ಇದೇ ರೀತಿ ಇದಕ್ಕೆ ಹಿಂದಿನ ಈ ನಾವು ಬಂದ ಸಮಯದಲ್ಲಿ ಇಲ್ಲಿ ಬರೀ ಮೂರು ವೈದ್ಯರಿದ್ರು. ಈಗ ನಾವು ಬಂದ ನಂತರ ಇಲ್ಲಿ ಜಿ ಎಚ್ ನಲ್ಲಿ ಏಳು ವೈದ್ಯರಿದ್ದಾರೆ, ಸ್ಪೆಷಲಿಸ್ಟ್ ಇದ್ದಾರೆ. ಪ್ರತಿ ಸ್ಪೆಷಲಿಸ್ಟ್ ಬೇರೆ ಬೇರೆ ಸ್ಪೆಷಲಿಸ್ಟ್ ಇದ್ದಾರೆ. ಅಲ್ಲಿ ಡಾಕ್ಟರ್ ಇದ್ದಾರೆ, ಇ ಎನ್ ಟಿ ಇದ್ದಾರೆ, ಆಮೇಲೆ ಎಂ ಡಿ ಇದ್ದಾರೆ. ಅದೇ ರೀತಿ ಒಬ್ಬರು ಎಂ ಎಸ್ ಕೂಡ ಇದ್ದಾರೆ, ಜನರಲ್ ಸರ್ಜನ್ ಅಂತ ಇದ್ದಾರೆ. ಡಿಪ್ಲೊಮಾ ಇನ್ ಆರ್ಥೋ ನಮ್ಮ ಬಿರಾದರ್ ಸರ್ ಸಿ ಒ ಆದಾಗ ಅವರು ಸಹಿತ ಆರ್ಥೋ ಡಿಪ್ಲೊಮಾ ಇನ್ ಆರ್ಥೋ ಇದ್ದಾರೆ. ಅದೇ ರೀತಿ ಮತ್ತೆ ನಮ್ಮ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೊದಲು ಒ ಪಿ ಡಿ ಬರೀ ನೂರು ದೇಡ್ನೂರು ಆಗ್ತಿತ್ತು. ಈಗ ನಮ್ಮ ಒ ಪಿ ಡಿ ಅನ್ನು ನಾಲ್ಕುನೂರಿಂದ ಐದುನೂರು ಪ್ರತಿದಿನ ಆಗ್ತದೆ. ಅದರೊಳಗೆ I P D ಅಂದ್ರೆ ಆ, ಇಲ್ಲಿ ವಾಸ ಇರುವವರು ಆ, ಒಂದು ಐವತ್ತು ಪೇಷಂಟ್ ಮಾತ್ರ ಕಂಪಲ್ಸರಿ I P ಡಿಯಲ್ಲಿ ಇರ್ತಾರೆ. ಅದರಿಂದ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾಕಷ್ಟು ಮೊದಲಿಗೆ ಕಂಪೇರ್ ಮಾಡಿದ್ರೆ ಸ್ವಚ್ಛತೆಯಲ್ಲಿ ಎಕ್ದಮ್ ಪ್ರಾಮುಖ್ಯತೆ ಕೊಟ್ಟಂತ ಮಾನ್ಯ ಶಾಸಕರು ಎಂಬತ್ತೈದು ಲಕ್ಷ ರೂಪಾಯಿದಲ್ಲಿ ಈ ಟೈಲ್ಸ್ ಅನ್ನು ರೆನೋವೇಷನ್ ಮಾಡಿ ಪೂ- ಪೂರ ಆಸ್ಪತ್ರೆಗೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಸಜ್ಜಿತವಾದ ಟೈಲ್ಸ್ ಹಾಗೂ ಶೌಚಾಲಯಗಳನ್ನು ಪುನರ್ ನಿರ್ಮಾಣ ಮಾಡಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರು ಅದರ ಉಪಯೋಗ ಸರಿಯಾಗಿ ಮಾಡ್ತಾ ಇದ್ದಾರೆ ತಿಳಿದು ಅತಿ ಸಂತೋಷದಿಂದ ಹೇಳುತ್ತೇನೆ. ಅದೇ ರೀತಿ ಆ, ನಮ್ಮ ಹೊಸ ನೀರಿನ ಆರೋವನ್ನು ಕೂಡಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಶುದ್ಧ ನೀರನ್ನು ಆರೋಗ್ಯ ದೃಷ್ಟಿಯಿಂದ ಮಾನ್ಯ ಶಾಸಕರು ಅದನ್ನು ಸಹಿತ ಮ- ಹೊಸ ಆ, ಇದನ್ನ ನೀರಿನ ಇದನ್ನು ಅಳವಡಿಸಿದ್ದಾರೆ. ಅದರದ್ದು ಜನ ಸಾರ್ವ- ಸಾರ್ವಜನಿಕರು ಉಪಯೋಗ ಮಾಡ್ಕೋಬೇಕು. ಅದೇ ರೀತಿ ಡಯಾಲಿಸಿಸ್ ಹೊಸ ಕೊಠಡಿಯನ್ನು ರೆಡಿಯಾಗಿ ಮಷೀನ್ ಎಲ್ಲ ಬಂದು ಫಿಟ್ ಆಗಿದೆ. ಮಾನ್ಯ ಶಾಸಕರು ಅದಕ್ಕೊಂದು ಡೇಟ್ ಕೊಟ್ಟರೆ ಅದು ಸಹಿತ ನಾವು ಇದರಲ್ಲಿ ಆ, ದೀಪಾವಳಿ ಒಳಗೆ ಪ್ರಾರಂಭ ಮಾಡ್ಬೇಕಂತ ಅನ್ಸಲಾಗ್ತದ. ದಯವಿಟ್ಟು ಆ, ಸಾಧ್ಯ ಆದಷ್ಟು ಮಟ್ಟಿಗೆ ಸಾರ್ವಜನಿಕರು ಇದರ ಉಪಯೋಗ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೆ ನಮಸ್ಕಾರಗಳು. ಆ, ಇದಕ್ಕಿಂತ ಮುಂಚೆ ನಮ್ಮ ಡಾಕ್ಟರ್ ಮಿತ್ರರಾದ ಅಶೋಕ್ ಬಿರಾದರ್ ಸರ್ ಹಾಗೂ ಟಿಪ್ಪು ಭಂಡಾರಿ ಅವರು ಮತ್ತು ರಾಮಗಿರಿ ಸರ್ ಅವರು ನಾವು ಕಳೆದ ಮೂರು ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಇಲ್ಲಿ ಆಸ್ಪತ್ರೆಗೆ ಬಂದ ಮೇಲೆ ಅಂತಂದು ಸಂಕ್ಷಿಪ್ತವಾಗಿ ಹೇಳಿದರು. ಆ, ಇನ್ನು ಮುಂದೆ ಅಂದ್ರೆ ಇಲ್ಲಿ ತನಕ ಆಗೋದು ಒಂದು ಕತೆ, ಮುಂದಿನ ಆಗೋದು ಇನ್ನೊಂದು ಕತೆ ಅಂತಂದು ನಾವು ಹೇಳ್ತೀವಿ. ಮೊಟ್ಟ ಮೊದಲ ಹಳೇದಾಗಿದ್ದಕ್ಕೂ ನಾವು ನಮ್ಮ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರಿಗೆ ಫಸ್ಟ್ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಆ, ಇಷ್ಟು ದಿವಸ ನಮ್ಗೆ ಹೇಳಿದಂಗೆ ಸಾರ್ವಜನಿಕರಿಗೆ ಉಪಯೋಗ ಆಗುವ ಹಾಗೆ ನಮ್ಮ ಆಸ್ಪತ್ರೆ, ಇಳಕಲ್ ಆಸ್ಪತ್ರೆಯಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅನ್ನೋದು ಬಂದು ನೋಡಿದವರಿಗೆ ಅದು ಅರ್ಥವಾಗುತ್ತದೆ. ಸೊ ಅದಕ್ಕೆ ನಾವು first of all we want to thank Doctor Vijayananda Kashappanavar, M L A, Ilkal Hungund constituency. ಈಗ ನಮ್ದು ಈಗ ಇಷ್ಟು ದಿವಸ ನಮ್ಮ ಆಸ್ಪತ್ರೆ ಇರುವುದು ಮೂವತ್ತು ಬೆಡ್ಡಿನ ಆಸ್ಪತ್ರೆ, ಇಳಕಲ್ ಸಾರ್ವಜನಿಕ ಆಸ್ಪತ್ರೆ. ಇವತ್ತಿನಿಂದ ನಮ್ಮ ಆಸ್ಪತ್ರೆ ಐವತ್ತು ಬೆಡ್ ಆಸ್ಪತ್ರೆ ಆಗುತ್ತದೆ. ಐವತ್ತು ಬೆಡ್ ಆಸ್ಪತ್ರೆಯಲ್ಲಿ ನಮ್ಗೆ ಏನೇನು ಹೊಸದು ಏನೇನು ನಾವು ಕಾಣಬಹುದು ನಮ್ಮ ಆಸ್ಪತ್ರೆಯಲ್ಲಿ, ಜ ಸಾಮಾನ್ಯ ಜನರಿಗೆ ಏನೇನು ಉಪಯೋಗ ಆಗಬಹುದು ಅಂತಂದ್ರೆ, ಎರಡು ನೂತನವಾಗಿ ಆಧುನಿಕತ್ವ ಹೊಂದಿರುವ ಎರಡು ಆಪರೇಷನ್ ಥಿಯೇಟರ್ಗಳಾಗುತ್ತವೆ. ಮತ್ತೆ ಆಕ್ಸಿಡೆಂಟ್ ಬಂದಿರುವ ಪೇಷಂಟ್ಗಳು, ಎನಿ ಎಮರ್ಜೆನ್ಸಿ ಬಂದಿರುವ ಒಂದು ದೊಡ್ಡದು ಕ್ಯಾಜುಯಾಲಿಟಿ, ಒಂದು ಏಳರಿಂದ ಎಂಟು ಬೆಡ್ ಒಂದು ಕ್ಯಾಜುಯಾಲಿಟಿ ಆಗ್ತೈತಿ. ಮತ್ತೆ ಆಪರೇಷನ್ಗೆ ಸಂಬಂಧಪಟ್ಟ ಪೇಷಂಟ್ ಅಡ್ಮಿಟ್ ಮಾಡಲು, ಮತ್ತೆ ಆಪರೇಷನ್ ಮಾಡಿದ ಮೇಲೆ ಆಗ್ಲಿ, ಆಪರೇಷನ್ ಮಾಡೋಕೆ ಮೊದಲ ಸಂಬಂಧಪಟ್ಟ ಪೇಷಂಟ್ಗಳಿಗೆ ಅಡ್ಮಿಟ್ ಮಾಡೋಕೆ ಇಪ್ಪತ್ತು ಬೆಡ್ ನೂತನ ಒಂದು ಕಟ್ಟಡವನ್ನು ಆ, ಮಾಡಲಾಗುತ್ತದೆ. ಇದು ಇದನ್ನು ನ್ಯಾಷನಲ್ ಲೆವೆಲ್ ಕಮಿಟಿಯಿಂದ ನಮಗೆ ಇದನ್ನೆಲ್ಲ ಮಾಡೋದಕ್ಕೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಆ, ಇದನ್ನೆಲ್ಲ ಆಯ್ತು ಅಂತಂದ್ರೆ ನಮ್ಮೆಲ್ಲರಿಗೂ ದೊಡ್ಡ ಖುಷಿ ಏನಂದ್ರೆ, ಇಳಕಲ್ ಆಸ್ಪತ್ರೆ ನಮ್ಮ ಆಸ್ಪತ್ರೆ ಏನಾಗ್ಬಿಡ್ತಂದ್ರೆ ತಾಲೂಕು ಆಸ್ಪತ್ರೆ ಅಂತ ತಾಲೂಕು ಆಗೈತಿ. ನಮ್ಮ ಸಾಹೇಬರು ಇದ್ದಾಗನ ತಾಲೂಕ ಅಂತ ಘೋಷಣೆ ಆಗೈತಿ. ಸೊ ಅವ್ರಿದ್ದಾಗನೇ ಇದು ತಾಲೂಕ ಆಸ್ಪತ್ರೆನೂ ಆಗಲಿ ಅಂತೇಳಿ ನಾವು ಏನು ದೇವರಲ್ಲಿ ಮತ್ತು ನಮ್ಮ ಶಾಸಕರಲ್ಲಿ ನಾವು ಏನು ಮನವಿಯನ್ನು ಮಾಡಿಕೊಳ್ಳುತ್ತೇವೆ. ಇದು ಇನ್ನೂ ಸ್ವಲ್ಪ ದಿವಸ ಬರೋದ್ರಲ್ಲೇ ನಮ್ಮ ಆಸ್ಪತ್ರೆಯಲ್ಲಿ ಆ ಒಂದು ಆಪರೇಷನ್ ಥಿಯೇಟರ್ ಮತ್ತೆ ಡಯಾಲಿಸಿಸ್ ಯೂನಿಟ್ ಅನ್ನು, ಆಪರೇಷನ್ ಥಿಯೇಟರ್ ನವೀಕರಣವನ್ನು ಮಾಡಲಾಗ ಮಾಡಲಾಗ ಮಾಡಲಾಗುತ್ತದೆ. ಅದು ಕಾರ್ಯದಲ್ಲಿ ನಡೆದಿದೆ. ಆ ಡಯಾಲಿಸಿಸ್ ಅಂತೂ ಫುಲ್ ಎಲ್ಲ ರೆಡಿ ಆಗೈತಿ. ಟೆಕ್ನಿಷಿಯನ್ಗಳನ್ನು ಎಲ್ಲರೂ ಬಂದಿದ್ದಾರೆ. So by ಆ, ದೀಪಾವಳಿ ಟೈಮಲ್ಲಿ ಅಥವಾ ನವೆಂಬರ್ ಅಲ್ಲಿ ಉದ್ಘಾಟನೆ ಉದ್ಘಾಟನೆ ಮಾಡಿ ಅದನ್ನು ಏನು ಸಾರ್ವಜನಿಕರ ಉಪಯೋಗಕ್ಕಾಗಿ ಅದನ್ನು ಏನು ಬಿಡುಗಡೆಯನ್ನು ಮಾಡುತ್ತದೆ. ಸೊ ಇದೆಲ್ಲ ಕಾರ್ಯಗಳು ಆಗ್ತಾ ಬಂದಿದಾವೆ, ಇನ್ ಮುಂದೆ ಆಗ್ತಾನು ಹೋಗ್ತವೆ. ಇದೆಲ್ಲಕ್ಕೂ ಕಾರಣಭೂತರಾದ ನಮ್ಮ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ನನ್ನ ನನ್ನ ವತಿಯಿಂದ, ನಮ್ಮೆಲ್ಲ ಕಮಿಟಿ ವತಿಯಿಂದ ಹಾಗೂ ಆ, ಇಳಕಲಿನ ಎಲ್ಲಾ ಸಂಘ ಸಂಸ್ಥೆ ವತಿಯಿಂದ, ಬಡವರಿಂದ ಎಲ್ಲರಿಗೂ ನಾವು ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ.
ಸಂಘ ಸಂಸ್ಥೆ.
ನಮಸ್ಕಾರ.